ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ, ಗುಮ್ಮಕಲ್ ಗ್ರಾಮ ಪಂಚಾಯಿತಿ ಸದಸ್ಯ ನಾನು. ಈ ಒಂದು ವಿಡಿಯೋ ಮಾಡೋಕ್ಕೆ ಪ್ರಮುಖವಾದ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಸ್ನೇಹಿತರೆ, ಒಂದೂವರೆ ವರ್ಷದ ಹಿಂದ್ಗಡೆ ನಮ್ಮೂರಲ್ಲಿ ಜಲಜೀವನ್ ಮಿಷನ್ ಅಂತ ಹೇಳ್ಬಿಟ್ಟು ಮನೆ ಮನೆಗೂ ಗಂಗೆ ಅಂತ ಒಂದು ಪ್ರಾಜೆಕ್ಟ್ನ ತಗೊಂಬರ್ತಾರೆ. ಒಂದೂವರೆ ವರ್ಷದಿಂದ ಈ ದಿನದವರೆಗೂ ಆ ಪ್ರಾಜೆಕ್ಟನ್ನು ಪೂರ್ಣ ಹಂತದಲ್ಲಿ ಮುಕ್ತಾಯಗೊಳಿಸಿಲ್ಲ. ಕಾರಣ ಏನಂತ ಗೊತ್ತಿಲ್ಲ. ಎಷ್ಟು ನೆಗ್ಲಿಜೆನ್ಸಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ ಈ ಜಲಜೀವನ್ ಮಿಷನ್ ಅವರು. ಈ ಒಂದು ಪ್ರಾಜೆಕ್ಟ್ನ ಎಷ್ಟೊಂದು ಜಾಗರೂಕತೆಯಿಂದ ಸಂಬಂಧಪಟ್ಟ ಅಧಿಕಾರಿಗಳು ಫಾಲೋ ಅಪ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು ಇದರಲ್ಲೇ ನಮಗೆ ಗೊತ್ತಾಗತ್ತೆ. ಒಂದು ಬೋರ್ ಹಾಕ್ಸಿದ್ರು, ಪೈಪ್ಲೈನ್ ಎಲ್ಲ ಮುಗ್ದಿದೆ, ಟ್ಯಾಪ್ಗಳು ಫಿಟ್ ಮಾಡಾಗಿದೆ. ಒಂದು ಬೋರ್ ಹಾಕ್ಸಿದ್ರು, ಬೋರ್ ಫೇಲ್ಯೂರ್ ಆಯಿತು. ಇನ್ನೊಂದು ಬೋರ್ ಹಾಕಬೇಕು ಅಂತ ಹೇಳಿದ್ವಿ. ಆವತ್ತು ಹೋದವರು ಇವತ್ತಿನವರೆಗೂ ನಮ್ಮೂರ ಕಡೆ ಕಾಲು ಕೂಡ ಇಕ್ಕಿಲ್ಲ. ಹೇಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಇದಕ್ಕೆ ತಾಲೂಕು ಆಡಳಿತ ಸಂಬಂಧಪಟ್ಟ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ, ಎಷ್ಟರ ಮಟ್ಟಿಗೆ ಅವರು ಒಂದು ಕಾಮಗಾರಿ ಮೇಲೆ ನಿಗಾ ವಹಿಸಿದ್ದಾರೆ ಅಂತ ಹೇಳ್ಬಿಟ್ಟು ಇದರಲ್ಲೇ ಗೊತ್ತಾಗುತ್ತೆ. ಗ್ರಾಮ ಪಂಚಾಯತಿ ಕೆಲಸಗಳಿಗೆ ಸಂಬಂಧಪಟ್ಟಂಗೆ ಡ್ರೈನ್ಗಳು ಎತ್ತೋದಾಗ್ಬೋದು, ಯಾವುದಾದ್ರು ಒಂದು ಸಣ್ಣ ಪುಟ್ಟ ಪೈಪ್ಲೈನ್ ಒಡೆದೋಗಿದ್ರೆ ಪೈಪ್ಲೈನ್ ಹಾಕೋಕ್ಕೆ, ಯಾವುದಾದ್ರು ಮೋರಿ ರಿಪೇರಿಗೆ, ಇವೆಲ್ಲ ನಿಜವಾಗಿ ಹಳ್ಳಿಗಳಲ್ಲಿ ನಡೀತಾ ಇರುವಂಥ ಸಮಸ್ಯೆಗಳನ್ನ ನಾವು ಆ ಕೆಲಸಗಳನ್ನ ಮುಗಿಸಿ ತೀರಿಸ್ಬೇಕು ಅಂತ ಹೇಳ್ಬಿಟ್ಟು ವಾಟರ್ ಬೋರ್ಡ್ ಹತ್ರ ಹೋದರೆ ನೂರಾರು ಕ್ವಶನ್ಗಳು, ಜಿ ಪಿ ಎಸ್ ಫೋಟೋಗಳು ಬೇಕು, ನಾವು ಸ್ಪಾಟಿಗೆ ಬರಬೇಕು, ಮೆಜರ್ಮೆಂಟ್ಗಳು ಮಾಡಬೇಕು. ಸಂತೋಷ, ನೀವು ಮಾಡಿ, ನೀವು ಮಾಡಿಬಿಟ್ಟೆ ಬಂದು ಇಲ್ಲಿ ನಮಗೆ ಎಮ್ಮಿಗಳು ಬರೆದು ಪಂಚಾಯತಿ ಕಡೆಯಿಂದ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದೇ ರೀತಿಯಾಗಿ ಸುಮಾರು ಅರವತ್ತು ಲಕ್ಷ ಎಪ್ಪತ್ತು ಲಕ್ಷ ಟೆಂಡರ್ ಮುಖಾಂತರ ಬಂದಿರುವಂಥ ಜಲಜೀವನ್ ಮಿಷನ್ ಅಡಿ ಕಾಮಗಾರಿ ಕೂಡ ಸಹ ಬರಬೇಕಲ್ವ. ನೀವು ಕಾಮಗಾರಿ ಯಾವ ರೀತಿ ನಡೀತೈತೆ ಅಂತ ಹೇಳ್ಬಿಟ್ಟು ಬಂದು ಪರಿಶೀಲನೆ ಮಾಡಬೇಕಲ್ವ. ಟ್ಯಾಂಕ್ ಕಟ್ಟಿದಾರಾ ಇಲ್ವಾ ಅಂತ ಬಂದು ಚೆಕ್ ಮಾಡಬೇಕಲ್ವ. ಇರೋ ಹಳೆ ಟ್ಯಾಂಕ್ಗೆ ಒಂದು ಬೋರ್ಡ್ ಬರೆದ್ಬಿಟ್ಟು ಬಿಲ್ ಮಾಡಿಕೊಟ್ಟಿದ್ದೀರಾ, ಇದು ಯಾವ ರೀತಿ ನಿಮ್ಮ ಕಾರ್ಯವೈಖರಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತೈತೆ. ಇದೆಲ್ಲ ನೋಡ್ತಾ ಇದ್ದರೆ ಈ ಜಲಜೀವನ್ ಮಿಷನ್ ಅಡಿಯಲ್ಲಿ ಗುಮ್ಮಕಲ್ ಗ್ರಾಮದಲ್ಲಿ ಭಾರಿ ಅವ್ಯವಹಾರ ನಡೆದಿದೆ ಅಂತ ಹೇಳ್ಬಿಟ್ಟು ಮೇಲ್ನೋಟಕ್ಕೆ ಕಾಣು ಬರ್ತಾ ಇದೆ. ಇವಾಗ ಸದ್ಯಕ್ಕೆ ನಮ್ಮ ಗ್ರಾಮದಲ್ಲಿ ನೀರಿನ ಸಮಸ್ಯೆ ಹೆಚ್ಚಾಗಿದೆ. ಇರೋದು ಒಂದೇ ಒಂದು ಬೋರ್ವೆಲ್ಲು. ಜಲಜೀವನ್ ಅವರು ಒಂದು ಬೋರ್ ಹಾಕಿದ್ರು, ಅದು ಫೇಲ್ಯೂರ್ ಆಯಿತು. ಇನ್ನೊಂದು ಬೋರ್ ಬೇಕು ಅಂತ ಹೇಳಿದಾಗ ಆವತ್ತು ಹೋಗಿರೋರು ಇವತ್ತಿನವರೆಗೂ ಊರೊಳಗಡೆ ಬಂದಿಲ್ಲ. ಪ್ರತಿನಿತ್ಯ ಜನಸಾಮಾನ್ಯರು ನೀರಿಗಾಗಿ ಪರದಾಡುವಂಥ ಪರಿಸ್ಥಿತಿ ಬಂದಿದೆ. ಇದಕ್ಕೆಲ್ಲ ಯಾರು ಹೊಣೆ? ಜನಸಾಮಾನ್ಯರಿಗೆ ಯಾರು ಉತ್ತರ ಕೊಡೋರು? ಜನಸಾಮಾನ್ಯರ ಸಮಸ್ಯೆಗಳನ್ನು ತೀರಿಸೋರು ಯಾರು?
ದಯವಿಟ್ಟು ಈಗಲಾದರೂ ಎಚ್ಚೆತ್ತುಕೊಳ್ಳಿ. ವಾಟರ್ ಬೋರ್ಡ್ ಅವರಾಗ್ಬೋದು, ಎ ಡಬ್ಲ್ಯೂ ಜೆ ಇಗಳು ಎಲ್ಲರೂ ನಮ್ಮ ಗ್ರಾಮಕ್ಕೆ ಬಂದು ಈ ಜಲಜೀವನ್ ಮಿಷನ್ನ ಕಾಮಗಾರಿ ಯಾವ ರೀತಿ ನಡೆದೈತೆ, ಎಷ್ಟು ಮಟ್ಟಿಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡಿ ನಮ್ಮೂರಿನ ಸಮಸ್ಯೆಗೆ ಸ್ಪಂದಿಸಿದ್ರೆ ಮುಂದಿನ ದಿನಗಳಲ್ಲಿ ನಿಮಗೆ ಒಳ್ಳೆಯ ಒಂದು ಹೆಸರನ್ನೋದು ಬರುತ್ತೆ. ಇಲ್ಲವಾದಲ್ಲಿ ಮುಂದೆ ನಡೆಯುವಂತಹ ಘಟನೆಗಳಿಗೆ ನೇರ ಹೊಣೆಯಾಗಿ ತಾಲೂಕಿನ ವಾಟರ್ ಬೋರ್ಡ್ ಆಗಿರುತ್ತೆ. ದಯವಿಟ್ಟು ಈಗಲಾದರೂ ಎಚ್ಚೆತ್ತುಕೊಳ್ಳಿ.